ಟಿವಿ ಹಾನಗಲ್ ಚಾನೆಲ್ಗೆ ಸ್ವಾಗತ.
ವಿಷಯ: ಹಾನಗಲ್ ನಗರದಲ್ಲಿ ನಿಯಮ ಬಾಹಿರವಾಗಿ ನಡೆಯುತ್ತಿರುವ ಕಸಾಯಿಖಾನೆ ವ್ಯವಹಾರ ಮತ್ತು ಪ್ರಾಣಿ ವಧೆ ನಿಲ್ಲಿಸುವ ಬಗ್ಗೆ ಮನವಿ.
ಹಾವೇರಿ ಜಿಲ್ಲೆ ಹಾನಗಲ್ ಪಟ್ಟಣದಲ್ಲಿ, ಹಾನಗಲ್ ನಗರದಲ್ಲಿ ಪರವಾನಗಿ ಇಲ್ಲದೆ ಮತ್ತು ಆರೋಗ್ಯ ತಪಾಸಣೆ ಇಲ್ಲದೆ ಕಸಾಯಿಖಾನೆ ಮತ್ತು ಮಟನ್ ವ್ಯಾಪಾರ, ಕುರಿ ವ್ಯಾಪಾರ ಮತ್ತು ಕೋಳಿ ವ್ಯಾಪಾರವನ್ನು ಅಕ್ರಮವಾಗಿ ಎಲ್ಲೆಂದರಲ್ಲಿ ಉಲ್ಲಂಘಿಸಿ ನಡೆಸುತ್ತಿದ್ದಾರೆ ಎಂದು ಮತ್ತು CC camera
ಮಾನ್ಯರೇ, ಹಾನಗಲ್ ನಗರದ ಕಾನೂನು ಮತ್ತು ಆರೋಗ್ಯ ನಿಯಮಗಳನ್ನು ಉಲ್ಲಂಘಿಸಿ ಕಸಾಯಿಖಾನೆಗಳನ್ನು ಕಾರ್ಯನಿರ್ವಹಿಸುತ್ತಿರುವ ಕುರಿತು ಈ ಮೂಲಕ ನಾವು ತೀವ್ರ ಆತಂಕ ವ್ಯಕ್ತಪಡಿಸುತ್ತೇವೆ. ಸರ್ಕಾರದಿಂದ ಮಾನ್ಯತೆ ಅಥವಾ ಪುರಸಭೆ ಅಧಿಕಾರಿಗಳ ಪರಿಶೀಲನೆ ಇಲ್ಲದೆ ಅನಧಿಕೃತವಾಗಿ ಕುರಿ, ಆಡು ಮತ್ತು ಕೋಳಿಗಳನ್ನು ವಧೆ ಮಾಡಿ ಮಾಂಸ ಮಾರಾಟ ಮಾಡಲಾಗುತ್ತಿದೆ.
ಇಲ್ಲದೆ ಅಕ್ರಮವಾಗಿ ನಡೆಸುತ್ತಿದ್ದಾರೆ ಎಂದು ಉಲ್ಲಂಘಿಸಿ ನಮ್ಮ ಹಾನಗಲ್ ಪುರಸಭೆ ಇವರಿಗೆ ಚೀಫ್ ಆಫೀಸರಿಗೂ ಮತ್ತು ತಹಶೀಲ್ದಾರ್ ಅವರಿಗೂ ಮನವಿಯನ್ನು ಕೊಟ್ಟಿದ್ದಾರೆ.
ಈ ಮಾಂಸ ಮಳಿಗೆಗಳಲ್ಲಿ ರೋಗಗ್ರಸ್ತ ಮತ್ತು
ನಮ್ಮ ಅಂಜುಮಾನ್ ಸದಸ್ಯರಾದ ಸಿಕಂದರ್ ವಾಲಿಗಾರ್, ದುಡ್ಡು ಅಕ್ಕಿವಳ್ಳಿ, ಮೊಹಮ್ಮದ್ ಜಾಫರ್ ಬಾಳೂರ್ ಅವರ ಸಂಗಡಿಗರು ಎಲ್ಲರೂ ಮುಸ್ಲಿಂ ಬಾಂಧವರು ಸೇರಿ ಮನವಿಯನ್ನು ಕೊಟ್ಟಿದ್ದಾರೆ.
ಎಳೆ ಪ್ರಾಣಿಗಳನ್ನು ಬಲಿ ನೀಡಲಾಗುತ್ತಿದೆ. ಪುರಸಭೆ ನಿಯುಕ್ತಿ ವೈದ್ಯರಿಂದ ತಪಾಸಣೆ ಇಲ್ಲದೆ ಮಾಂಸ ಮಾರಾಟ ಮಾಡಲಾಗುತ್ತಿದೆ.
Mayur TV Hangal channel.
ವೈಜ್ಞಾನಿಕ ಮಾದರಿಯಲ್ಲಿ ತ್ಯಾಜ್ಯ ವಿಲೇವಾರಿ ಮಾಡದೆ ಸಾರ್ವಜನಿಕ ಸ್ಥಳದಲ್ಲಿ ಎಸೆಯಲಾಗುತ್ತಿದೆ. ಇದರಿಂದ ಜನಸಾಮಾನ್ಯರ ಸಾಂಕ್ರಾಮಿಕ ರೋಗಗಳು ಭೀತಿ ಮಾಡಿದ್ದು ಸಾರ್ವಜನಿಕ ಆರೋಗ್ಯಕ್ಕೆ ಗಂಭೀರ ಹಾನಿ ಉಂಟಾಗುವ ಸಾಧ್ಯತೆ ಇದೆ. ಈ ಹಿನ್ನೆಲೆಯಲ್ಲಿ ನಾವು ಮುಂದಿನ ಬೇಡಿಕೆಗಳನ್ನು ಮಂಡಿಸುತ್ತೇವೆ. ಸ್ಲಾಟರ್ ಹೌಸ್ನಲ್ಲಿ ಪರವಾನಗಿ ಇಲ್ಲದೆ ಮಾಂಸ ಮಾರಾಟ ಮಾಡುವ ವಿರುದ್ಧ ತಕ್ಷಣ ಕಠಿಣ ಕ್ರಮ ಕೈಗೊಳ್ಳಬೇಕು ಮತ್ತು ಎಲ್ಲ ಅನಧಿಕೃತವಾದ ವಧಾಲಯಗಳನ್ನು ತಾತ್ಕಾಲಿಕವಾಗಿ ತಕ್ಷಣ ಬಂದ್ ಮಾಡಿಸಬೇಕು. ಗ್ರಾಹಕರ ಹಿತದೃಷ್ಟಿಯಿಂದ ಪ್ರತಿ ಕಸಾಯಿಖಾನೆ ಮತ್ತು ಮಾಂಸ ಮಾರಾಟ ಮಳಿಗೆಗಳು CCTV camera ಅಳವಡಿಸಲು ಸೂಚನೆ. ಪುರಸಭೆಯಿಂದ ನಿಯೋಜಿತ ವೈದ್ಯರನ್ನು ತಕ್ಷಣ ನೇಮಿಸಿ ಪ್ರಾಣಿಗಳು ಆರೋಗ್ಯ ತಪಾಸಣೆ ಅನಿವಾರ್ಯಗೊಳಿಸಬೇಕು. ಇಂತೆಯೇ ನಮ್ಮ ಇದು ನಿಮಗೆ ವಂದಿಸಬೇಕು. ಇದು ಕೂಡಲೇ ತಾವು ಅದಕ್ಕೆ ಪರಿಶೀಲನೆ ಮಾಡಿ.
ಜರ ಆಯ್ತು ಸರಕ್ಕೆ. ನೋಡ್ರಿ, ಇಲ್ಲಿ ನೋಡ.
ಮನವಿಯನ್ನು ನಾವು ಪರಿಗಣಿಸ್ತೇವೆ. ಹಾಗೂ ನಿಮ್ಮ ಬೇಡಿಕೆಗಳಲ್ಲಿ ಆದಷ್ಟು ಬೇಗನೆ ತಾವು ವೈದ್ಯರ ಒಂದು ನೇಮಿಸುವುದು ಮತ್ತು ಏನು ಕಸಾಯಿಖಾನೆಗಳ ಬಗ್ಗೆ ತಾವುಗಳು ಏನು ಕೇಳಿದಿರಿ, ಅದ್ರ ಬಗ್ಗೆ ನಾವು ಪುರಸಭೆಯಿಂದ ಕ್ರಮ ವಹಿಸ್ತೇವೆ ಅಂತ ಹೇಳಿ ನಾನು ಆದಷ್ಟು ಬೇಗನೆ ಮಾಡ್ತೇವೆ ಅಂತ ನಾನು.